ಇನ್ನು ಜಮ್ಮು ಕಾಶ್ಮೀರದಲ್ಲಿ ಮೇಘಸ್ಫೋಟವಾಗಿ ಕಂಡು ಕೇಳರಿಯದಂತಹ ದುರಂತಗಳು ಸಂಭವಿಸ್ತಾ ಇದ್ದಾವೆ. ಕಳೆದ 10 ದಿನಗಳಲ್ಲಿ 2 ಕಡೆಯಲ್ಲಿ ಮೇಘಸ್ಫೋಟ ಆಗಿದೆ. 100ಕ್ಕೂ ಹೆಚ್ಚು ಜನರ ಸಾವಾಗಿತ್ತು. ಇವತ್ತು ಮತ್ತೆ ಮೇಘಸ್ಫೋಟದ ಜೊತೆಗೆ ಜಲಪ್ರವಾಹ ಸೃಷ್ಟಿಯಾಗಿ 8 ಜಿಲ್ಲೆಗಳನ್ನು ಮುಳುಗಿಳಿಸ್ತಾ ಇದೆ. ಹಿಮಾಚಲ ಪ್ರದೇಶ, ಪಂಜಾಬ್, ಉತ್ತರಾಖಂಡದಲ್ಲೂ ಕೂಡ ಸಾವು ನೋವುಗಳು ಮುಂದುವರೆದಿದ್ದಾವೆ.
ಏಕಾಏಕಿ ಉಕ್ಕಿ ಹರಿದ ನದಿ, ಹಳ್ಳ ಕೊಳ್ಳಗಳು, ನೀರಿನ ಆರ್ಭಟಕ್ಕೆ ಮುಳುಗಿದ ಮನೆಗಳು, ಕೋಲು ಊರ್ಕೊಂಡು ಪ್ರವಾಹದ ಮಧ್ಯೆ ಜೀವ ಉಳಿಸ್ಕೊಂಡು ಬರ್ತಿರೋ ಜನ, ದೋಣಿಯನ್ನ ಹೆಗಲ ಮೇಲೆ ಹೊತ್ಕೊಂಡು ಓಡೋಡಿ ಬಂದ ರಕ್ಷಣಾ ಪಡೆಗಳು, ಉಕ್ಕಿ ಹರಿಯೋ ಪ್ರವಾಹದ ನೀರಲ್ಲಿ ದೋಣಿ ಹಾಕೊಂಡು ಜನರನ್ನ ರಕ್ಷಣೆ ಮಾಡೋಕೆ ಶುರು ಮಾಡಿದ ರಕ್ಷಣಾ ಸಿಬ್ಬಂದಿ, ಕೊಚ್ಚಿ ಹೋದ ಸೇತುವೆ, ಮುರಿದು ಬಿದ್ದ ತಾವಿ ಬ್ರಿಡ್ಜ್, ಬ್ರಿಡ್ಜ್ಗಳ ಮಧ್ಯೆ ಸಿಕ್ಕಾಕೊಂಡ ವಾಹನಗಳು, ಬರ್ಬೇಡಿ ಬರ್ಬೇಡಿ ವಾಪಸ್ ಹೋಗಿ ಅಂತ ಕೂಗ್ತಿರೋ ಪೊಲೀಸರು. ಮೇಘಸ್ಫೋಟ ಸಂಭವಿಸಿ ಹಠಾತ್ ಪ್ರವಾಹ ಸೃಷ್ಟಿಯಾಗಿ ಮೂವರ ಸಾವು, ವಸತಿ ಪ್ರದೇಶಗಳು ಮುಳುಗಿದ್ದು, ಹತ್ತಾರು ಕಡೆ ಭೂಕುಸಿತ, ರಸ್ತೆ ಸಂಪರ್ಕ ಹಾಳಾಗಿ ನರಕಯಾತನೆ. ಹೇಳ್ತಾ ಹೋದ್ರೆ ಜಮ್ಮು ಕಾಶ್ಮೀರದ ಪರಿಸ್ಥಿತಿ ಘನಘೋರ. ಇವತ್ತು ಒಂದೇ ದಿನ ಜಮ್ಮು ಕಾಶ್ಮೀರದ 10 ಜಿಲ್ಲೆಗಳಲ್ಲಿ ಆಗಿರುವ ದುರಂತಗಳು ಅಷ್ಟಿಷ್ಟಲ್ಲ. ದೋಡಾ ಜಿಲ್ಲೆಯ ಭಾಲೆಸ್ಸಾದ ಚಾರುನಲ್ಲಾದಲ್ಲಿ ಮೇಘಸ್ಫೋಟವಾಗಿದೆ. ಜಮ್ಮು ನಗರದಲ್ಲಿ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಪೊಲೀಸರು ಮೈಕ್ ಹಿಡಿದು ಸುರಕ್ಷಿತ ಸ್ಥಳಗಳಿಗೆ ಹೋಗಿ ಮೊದಲು ಮನೆ ಖಾಲಿ ಮಾಡಿ ಅಂತ ಜನರಿಗೆ ಸಂದೇಶ ಕೊಡ್ತಿದ್ದಾರೆ. ಜಮ್ಮು ನಗರವನ್ನು ಮಳೆರಾಯ ಮುಳುಗಿಸಿದ್ದು ನೂರಾರು ಮನೆಗಳಿಗೆ ನೀರು ನುಗ್ಗಿದೆ. ಊರೂರೇ ನೀರಿನಿಂದ ಆವೃತವಾಗಿ ಮಂಡಿಯುದ್ದದ ನೀರಲ್ಲಿ ವಾಹನಗಳು ಸಂಚರಿಸುತ್ತಿವೆ. ರಿಯಾಸಿ, ಜಮ್ಮು ಅಂಡ್ ಕಾಶ್ಮೀರ್ ವೈಷ್ಣೋದೇವಿ ಮಾರ್ಗದಲ್ಲಿ ಸಂಭವಿಸಿದ ಭೂಕುಸಿತದಲ್ಲಿ ಗಾಯಗೊಂಡ ಭಕ್ತರನ್ನ ಸಿಎಸ್ಸಿ ಕತ್ರಾ ಆಸ್ಪತ್ರೆಗೆ ದಾಖಲಿಸಿದ್ದು ಚಿಕಿತ್ಸೆ ನೀಡಲಾಗ್ತಿದೆ. ಬಿಟ್ಟು ಬಿಡದೆ ಸುರಿತಿರೋ ಮಳೆಯಿಂದ ಚೆನಾಬ್ ನದಿ ನೀರು ಉಕ್ಕಿ ಹರಿತಿದೆ. ಚೆನಾಬ್ ನದಿ ನೀರಿನ ರಭಸಕ್ಕೆ ಜಮ್ಮು ಕಾಶ್ಮೀರದ ರಾಂಬಾನ್ ಜಿಲ್ಲೆಯ ಮೈತ್ರಾ ಪ್ರದೇಶ ಮುಳುಗಡೆಯಾಗಿದೆ. ಜಮ್ಮುವಿನಲ್ಲಿ ನಿರಂತರ ಮಳೆಯಿಂದಾಗಿ ಹರ್ಕಿ ಪೌರಿ ದೇವಾಲಯ ಮುಳುಗಿದೆ. ಗೋಪುರದವರೆಗೂ ನೀರು ಆವರಿಸಿದ್ದು ಯಾವಾಗ ದೇವಸ್ಥಾನವೇ ಕೊಚ್ಚಿ ಹೋಗುತ್ತೋ ಗೊತ್ತಿಲ್ಲ. ಕಿಶ್ತ್ವಾರ್ನಲ್ಲಿ ಭಾರೀ ಮಳೆಯಿಂದಾಗಿ ಮೊಘಲ್ ಮೈದಾನ ಸೇತುವೆ ಕುಸಿದು ಬಿದ್ದಿದೆ. ಸೇತುವೆ ಕುಸಿಯೋದನ್ನ ಸ್ಥಳೀಯರು ಮೊಬೈಲಲ್ಲಿ ಸೆರೆ ಹಿಡಿದಿದ್ದಾರೆ.
ರಣಚಂಡಿ ಮಳೆಯಿಂದ ಜಮ್ಮು ಕಾಶ್ಮೀರದ ಉಧಂಪುರ್ ಮುಳುಗಿ ಹೋಗಿದೆ. ಮನೆಗಳ ಮುಂದೆ ನೀರು ಪ್ರವಾಹದಂತೆ ಹರಿದು ಹೋಗ್ತಿದೆ. ಯಾವಾಗ ಜಲಪ್ರಳಯ ಆಗತ್ತೆ ಅನ್ನೋ ಭಯದಲ್ಲೇ ಜನ ಜೀವನ ಸಾಗಿಸ್ತಿದ್ದಾರೆ. ಇದು ಜಮ್ಮು ಕಾಶ್ಮೀರದ ಕಥುವಾದಲ್ಲಿರುವ ರಂಜಿತ್ ಸಾಗರ್ ಜಲಾಶಯ. ಜಲಾಶಯ ಸಂಪೂರ್ಣ ಭರ್ತಿಯಾಗಿದ್ದು ಎಲ್ಲಾ ಗೇಟ್ಗಳನ್ನು ತೆಗೆದು ನೀರನ್ನು ಹೊರಬಿಡಲಾಗಿದೆ. ಜಲಾಶಯದ ನೀರು ಉಕ್ಕಿ ಹರಿದು ರಸ್ತೆಯನ್ನೂ ನುಂಗಿದ್ದು ನದಿ ಮಧ್ಯೆ ಇರುವ ಬ್ರಿಡ್ಜ್ಗಳ ಮೇಲೆ ವಾಹನಗಳು ಸಾಲುಗಟ್ಟಿ ನಿಂತಿವೆ. ಜಮ್ಮು ಕಾಶ್ಮೀರದಲ್ಲಿ ಆಗ್ತಿರೋ ಮಳೆ, ಅಲ್ಲಿ ಸೃಷ್ಟಿಯಾಗಿರೋ ಪ್ರವಾಹ ಪಂಜಾಬ್ಗೂ ಹೊಡೆತ ಕೊಟ್ಟಿದೆ. ಪಂಜಾಬ್ನ ಅಂಬಾಲ ಭಾಗದಲ್ಲಿ ನೆರೆ ಸೃಷ್ಟಿಯಾಗಿ 100ಕ್ಕೂ ಹೆಚ್ಚು ಕಟ್ಟಡಗಳು ಮುಳುಗಿ ಹೋಗಿದೆ. ರಸ್ತೆಯನ್ನೇ ನುಂಗಿ ನುಗ್ಗಿ ಬರ್ತಾ ಇರುವ ನೀರು, ಬೆಟ್ಟ ಗುಡ್ಡ ಕಲ್ಲು ಬಂಡೆಗಳನ್ನು ಹೊತ್ಕೊಂಡು ಬರ್ತಿರೋ ನದಿ ನೂರಾರು ಮನೆಗಳನ್ನ ಆವರಿಸಿಕೊಂಡಿದೆ. ಇನ್ನೊಂದು ಕಡೆ ಉಕ್ಕಿ ಹರಿಯುವ ನದಿಯಿಂದ ಭೂಕುಸಿತ ಉಂಟಾಗಿ ಪಿಕಪ್ ವ್ಯಾನ್ ಕೊಚ್ಚಿ ಹೋಗಿ ರಸ್ತೆಗೆ ಹಾನಿಯಾಗಿದೆ. ಹಿಮಾಚಲದ ಕುಲು ಭಾಗದಲ್ಲೂ ಮಳೆ ಆರ್ಭಟದಿಂದ ಪ್ರವಾಹ ಸೃಷ್ಟಿಯಾಗಿದೆ. ಬೀಸ್ ನದಿ ನೀರು ಉಕ್ಕಿ ಹರಿತಿದ್ದು ನುಗ್ಗಿ ಬರ್ತಿರೋ ನೀರಲ್ಲಿ ಎಲ್ಲವೂ ಕೊಚ್ಚಿ ಹೋಗ್ತಿದೆ. ಮನೆಗಳು, ಅಂಗಡಿಗಳು ಮುಳುಗಿವೆ. ರಸ್ತೆಗಳು ಕಣ್ಮರೆಯಾಗಿ ನೂರಾರು ವಾಹನಗಳು ನಿಂತಲ್ಲೇ ನಿಂತಿವೆ. ದ್ವಾಡಾ ಗ್ರಾಮದ ಬಳಿ ಭಾರೀ ಮಳೆಯಿಂದಾಗಿ ಮತ್ತೆ ಭೂಕುಸಿತ ಸಂಭವಿಸಿದ್ದು ಮಂಡಿ ಕುಲ್ಲು ಹೆದ್ದಾರಿ ಬಂದ್ ಆಗಿದೆ. ಹಿಮಾಚಲ ಪ್ರದೇಶದ ಧರ್ಮಶಾಲಾದಲ್ಲೂ ಮಳೆ ಅಬ್ಬರಿಸುತ್ತಿದೆ. ಬಿಟ್ಟು ಬಿಡದೆ ಸುರಿತಾ ಇರುವ ಮಳೆಗೆ ಹಲವು ಕಡೆ ರಸ್ತೆಗಳೇ ಕುಸಿದಿವೆ. ಗುಡ್ಡಗಳು ಕುಸಿದು ಹಲವು ಮನೆಗಳಿಗೆ ಹಾನಿಯಾಗಿವೆ. ಹಿಮಾಚಲ ಪ್ರದೇಶದ ಮಂಡಿಯಲ್ಲಿರೋ ಐತಿಹಾಸಿಕ ದೇವಾಲಯಕ್ಕೆ ವರುಣ ಜಲ ದಿಗ್ಬಂಧನ ಹಾಕಿರೋದು ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಉತ್ತರಕಾಶಿಯಲ್ಲಿ ಗುಡ್ಡ ಕುಸಿದು ರಸ್ತೆ ಬಂದ್ ಆಗಿದೆ. ಕುಸಿದ ಬೆಟ್ಟ ಗುಡ್ಡಗಳ ಅವಶೇಷಗಳನ್ನ ತೆರವು ಮಾಡೋ ಕೆಲಸ ಆಗ್ತಿದೆ. ಆದ್ರೂ ಯಾವಾಗ ಬೆಟ್ಟ ಗುಡ್ಡ ಮತ್ತೆ ಕುಸಿಯುತ್ತೆ ಅನ್ನೋದೇ ದೊಡ್ಡ ಆತಂಕ. ಜಮ್ಮು ಕಾಶ್ಮೀರದ ಕಿಶ್ತ್ವಾರ್, ದೋಡಾ, ರಾಂಬನ್, ರಿಯಾಸಿ, ಕಥುವಾ, ಪಠಾಣ್ಕೋಟ್, ಉಧಂಪುರದಲ್ಲಿ ರೆಡ್ ಅಲರ್ಟ್ ಘೋಷಿಸಿದರೆ ಪಂಜಾಬ್ ರಾಜ್ಯದ ರೂಪಾನಗರ, ಫತೇಘರ್ ಸಾಹಿಬ್, ಪಟಿಯಾಲ, ಸಂಗ್ರೂರ್ನಲ್ಲಿ ಹಾಗೆ ಹರಿಯಾಣ ರಾಜ್ಯದ ಕೈತಾಲ್, ಜಿಂದ್, ರೋಹ್ಟಕ್, ಜಜ್ಜರ್, ರೇವಾರಿ, ಮೇವತ್, ಗುರುಗ್ರಾಮಕ್ಕೂ ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಘೋಷಿಸಿದೆ. ಹಿಮಾಚಲ ಪ್ರದೇಶ, ಉತ್ತರ ಪ್ರದೇಶ, ಗುಜರಾತ್, ಪೂರ್ವ ಮಧ್ಯಪ್ರದೇಶ, ಪೂರ್ವ ರಾಜಸ್ಥಾನ, ದಕ್ಷಿಣ ಒಡಿಶಾ, ಉತ್ತರ ಕರಾವಳಿ, ಆಂಧ್ರಪ್ರದೇಶ, ಮೇಘಾಲಯದ ಕೆಲವು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಕೊಟ್ಟಿದೆ ಹವಾಮಾನ ಇಲಾಖೆ. Bureau report, News18.